ವಿದ್ಯಾವರ್ಧಕ ಸಂಘದ ಚುನಾವಣೆಯ ಪೂರ್ವ ಸಿದ್ಧತೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಪ್ರತಿಷ್ಠಿತ ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆ ನಾಳೆ ನಡೆಯಲಿದ್ದು, ಈ ಚುನಾವಣೆಗೆ ಬೇಕಾಗಿರುವ ಎಲ್ಲ ಪೂರ್ವ ಸಿದ್ಧತೆಯನ್ನು ಹೇಗೆ ಮತ್ತು ಯಾವ ನಿರ್ಬಂಧಗಳಿವೆ ಎಂಬುದರ ಬಗ್ಗೆ ಚುನಾವಣಾ ಅಧಿಕಾರಿ ಸಿಎಸ್ ನೆಗಿನ್ಹಾಳ್ ರವರು ತಿಳಿಸಿದ್ದಾರೆ. ಅಭ್ಯರ್ಥಿಗಳು ಮತ್ತು ಏಜೆಂಟ್ಗಳು ಬೆಳಗ್ಗೆ 6:30 ಗಂಟೆಗೆ ಹಾಜರಿರಬೇಕು. ಮತದಾನವು 7 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ನಡೆಯಲಿದೆ. ಮತದಾನ ಮಾಡುವ ವಿದ್ಯಾವರ್ಧಕ ಸಂಘದ ಸದಸ್ಯರ ಮತದಾರರು ಕಡ್ಡಾಯವಾಗಿ ಗುರುತಿನ ಚೀಟಿ ತರಬೇಕು. ವಿದ್ಯಾವರ್ಧಕ ಆವರಣದಲ್ಲಿ ಯಾವುದೇ ಪ್ರಚಾರ ಮಾಡಬಾರದು. ಆವರಣದ ಹೊರತಾಗಿ ಅಭ್ಯರ್ಥಿಗಳು ತಮ್ಮ ಪ್ರಚಾರವನ್ನ ಮಾಡಬಹುದು ಎಂದು ತಿಳಿಸಿದ್ದಾರೆ. ಚುನಾವಣೆ ಪೂರ್ವ ಸಿದ್ಧತೆ ಹೇಗಿದೆ ನೋಡೋಣ ಬನ್ನಿ. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಪ್ರತಿಷ್ಠಿತ ಕರ್ನಾಟಕ ವಿದ್ಯಾವರ್ಧಕ ಸಂಘ ತ್ರೈಮಾಸಿಕ ಚುನಾವಣೆ ನಾಳೆ 25/5/2025ರಿಂದ ಇದರಂದು ಬೆಳಗ್ಗೆ 7ರಿಂದ ಸಂಜೆ 5 ಗಂಟೆವರೆಗೆ ಮತದಾನ. ಈ ಮತದಾನಕ್ಕೆ ಬೇಕಾಗುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದು, ಸುಮಾರು 9104 ಮತಗಳಿದ್ದು 7 ಬೂತ್ಗಳನ್ನು ಮಾಡಿರ್ತೇವೆ. ಪ್ರತಿಯೊಂದು ಬೂತಿಗೂ 1000 ಮತಗಳ ಇಟ್ಟು 7 ಬೂತ್ಗಳನ್ನು ಮಾಡಿರ್ತೇವೆ. 4 ಬೂತ್ಗಳು ಈ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪಾಟೀಲ್ ಪುಟ್ಟಪ್ಪ ಭವನದಲ್ಲಿ, ಇನ್ನು 3 ಬೂತ್ಗಳನ್ನು ಲೈಬ್ರರಿ ಮತ್ತು ಚಾಮರಾಜ್ ಹಾಲ್ ಮತ್ತು ಇನ್ನೊಂದು ಆಫೀಸ್, ಅಲ್ಲಿ ಒಟ್ಟು ಇನ್ನು 3 ಬೂತ್ಗಳನ್ನು ಮಾಡಿರುತ್ತೇವೆ. ಸರಿಯಾಗಿ ಎಲ್ಲ ಅಭ್ಯರ್ಥಿಗಳು ಮತ್ತು ಏಜೆಂಟರು 6:30 ಗಂಟೆಗೆ ಹಾಜರಿರ್ತಕ್ಕದ್ದು. ಅವರ ಸಮಕ್ಷಮ ಎಲ್ಲ ಮತಪೆಟ್ಟಿಗೆಗಳನ್ನು ಸೀಲ್ ಮಾಡಲಾಗುವುದು. ಸರಿಯಾದ ಸಮಯಕ್ಕೆ ಅಂದರೆ 7 ಗಂಟೆಗೆ ನಮ್ಮ ಮತದಾನ ಪ್ರಾರಂಭ ಆಗ್ತದೆ. ಮತ್ತು ಈ ಚುನಾವಣೆಯಲ್ಲಿ ಗುರುತಿನ ಚೀಟಿ ಕಡ್ಡಾಯ. ಯಾರು ಗುರುತಿನ ಚೀಟಿ ತರುವುದಿಲ್ಲ ಅವರಿಗೆ ನಾವು ಮತದಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ. ಗುರುತಿನ ಚೀಟಿ ಅಂದ್ರೆ ಸಂಘದವರು ನೀಡಿದಂಥ ಗುರುತಿನ ಚೀಟಿ ಅಥವಾ ಚುನಾವಣಾ ಆಯೋಗದವರು ನೀಡಿದಂಥ ರೇಷನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ವೋಟರ್ ID ಇರ್ಬೋದು, ಮತ್ತು ಅಧಿಕೃತ ಆಫೀಸ್ನಿಂದ, ಸರ್ಕಾರಿ ಕಚೇರಿಗಳಿಂದ ನೀಡಿದಂಥ ಗುರುತಿನ ಪತ್ರಗಳನ್ನು ತರಬೇಕಾಗ್ತದೆ. ಮತ್ತು ಒಳಗಡೆ ಯಾರಿಗೂ ಅವಕಾಶ ಕೊಡುವುದಿಲ್ಲ, ಎಕ್ಸೆಪ್ಟ್ ನಮ್ಮ ಚುನಾವಣೆ ಸಿಬ್ಬಂದಿ ಹೊರತುಪಡಿಸಿ. ಹಾಗಾಗಿ ಅವ್ರಿಗೇನಾರ ನಮ್ಮ ಚುನಾವಣೆ ಪೋಲಿಂಗ್ ಹೆಂಗೆ ನಡೀತಿ, ಅಭ್ಯರ್ಥಿಗೆ ಒಂದು ಅವಕಾಶ ಕೊಡ್ತೀವಿ, ಆದರೂ ಹೆಚ್ಚು ಸಮಯ ಅವ್ರಿಗೆ ಕೊಡುವುದಿಲ್ಲ. ಮತ್ತು ಯಾವ ಪತ್ರಕರ್ತರಾಗಲಿ, ವಿಡಿಯೋಗ್ರಾಫರ್ ಆಗಲಿ, ಮೀಡಿಯಾ ಪರ್ಸನ್ಸ್ಗೆ ಮತದಾನ ಪೂರ್ವಕ್ಕಿಂತ ಪೂರ್ವದಲ್ಲಿ ಅವರು ಬಂದು ನೋಡ್ಕೊಂಡು ಹೋಗ್ಬೋದು. ಮತದಾನ ಪ್ರಾರಂಭ ಆದ್ಮೇಲೆ ಯಾರಿಗೂ ಒಳಗಡೆ ಬಿಡುವುದಿಲ್ಲ. ಮತ್ತು ನಾವು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಏನು ಚುನಾವಣೆ ಪರಿಮಿತಿ ಅಂತ ಏನು ಮಾಡ್ಕೊಂಡಿರ್ತೀವಲ್ಲ, ಅದರ ಒಳಗಡೆ ಯಾರೂ ಪ್ರಚಾರ ಮಾಡ್ತಕ್ಕದ್ದಲ್ಲ. ಅವರೇನಿದ್ರು ಚುನಾವಣೆ ಪರಿಮಿತಿ ಹೊರಗಡೆ ಪ್ರಚಾರ ಮಾಡ್ತಕ್ಕದ್ದು. ಹೆಚ್ಚಾನೆಚ್ಚು ಹೆಚ್ಚಿನ ಸಿಬ್ಬಂದಿಯನ್ನು, ಪೊಲೀಸ್ ಸಿಬ್ಬಂದಿಯನ್ನು ನಾವು ಪಡೆದುಕೊಂಡಿದ್ದೇವೆ. ದಯವಿಟ್ಟು ಎಲ್ಲ ಮತದಾರರು ಹಾಗೂ ಅಭ್ಯರ್ಥಿಗಳು, ಚುನಾವಣೆ ಏಜೆಂಟರು ಈ ನಮ್ಮ ಪಾರದರ್ಶಕವಾಗಿ ಚುನಾವಣೆ ನಡೆಯಲಿಕ್ಕೆ ಸಹಕಾರ ಕೋರ್ಬೇಕಂತೇಳಿ ನಾನು ಬೇಡ್ಕೊಳ್ತೀನಿ.